Hi guys, ಇವತ್ತಿನ ಮಿನಿಲಾಗ್ ಇವಾಗ ಶುರು ಮಾಡ್ತಾಯಿದ್ದೀನಿ. ಏನೇನು ಮಾಡ್ತಾಯಿದ್ದೀನಿ ಬನ್ನಿ ನಿಮ್ಗೆ ತೋರಿಸ್ತೀನಿ. ನಮ್ಮ ಮಕ್ಳದ್ದು ಯಾವಾಗಲೂ ಕಿರ್ಚಾಟ ಇದ್ದೇ ಇರುತ್ತೆ. ಕುತ್ಕೊಂಡು ಇಬ್ಬರು ಕಚ್ಚಾಡ್ಕೊಂಡು ಆಟಾಡ್ತಾ ಇದ್ದಾರೆ. ಏನಾಯ್ತು ಮಗನೇ, ಕಚ್ಚುತ್ತಾ ಇದ್ದಾನಾ? ಕಚ್ಚುತ್ತವನ ತಮ್ಮ? ಯಾಕೆ ಕಚ್ಚುತ್ತಾರ ದಿನ? ಬಿಡೋಣ ಅಣ್ಣನ್ ಬಿಡ. ನೋಡಿ, ಅವನಂಗೆ ಇವನು ಆಟ ಆಡ್ಬೇಕಂತೆ. ರೊಟ್ಟಿ ಮಾಡೋಕ್ಕೆ ಎಲ್ಲ ಕಲ್ಸಿಕ್ಕಿದ್ದೀನಿ ಫ್ರೆಂಡ್ಸ್. ರೊಟ್ಟಿ ಒಂದು ತೊಟ್ಟಿದ್ದೀನಿ. ನಮ್ಮ ಮಕ್ಕಳು ಮಾತ್ರ ಹೇಳಿದ್ದೆ ಕೇಳಲ್ಲ ಫ್ರೆಂಡ್ಸ್. ಅದು ಹೋಗಿ ಅದ್ರ ಮೇಲೆ ಬಡ್ದು ಬಡ್ದು ಸೌಂಡ್ ಮಾಡ್ತಾ ಇದ್ದಾರೆ. ದಿವಿ ತಗೊಳ್ಳ, ಮರ್ಚಕಾಯಿ ತಗೊಳ್ಳ. ಹೇಳಿ ಏನು ಭಯನೇ ಇಲ್ಲ ಅಪ್ಪ ಅಮ್ಮನಂದ್ರೆ. ಆ ಅಮ್ಮ ಅಂದ್ರೆ ಭಯ ಇಲ್ವಾ? ಏನ ಸುಮ್ಮನಿದ್ರೆ ಸರಿ. ಹಾ, ನಿನಗೆ ಬೇಕೇನ ಖುಷಿ ಬೇಕಾ ನಿಂಗೆ? ಸುಮ್ಮನಿದ್ರೆ ಸರಿ. ಇವಾಗ TV ಉರಿದಿದೆ, ನಮ್ಮ ಮಕ್ಕಳು ಇಲ್ಲಿ ಆಟ ಆಡ್ತಾ ಇದ್ದಾರೆ. ರೊಟ್ಟಿಗೆ ತೊಡ್ತಾ ಇದ್ದೀನಿ. ನಮ್ಮನೆಯವರು ಬೆಡ್ಶೀಟ್ ಹಚ್ಕೊಂಡು ಮಂಕೋಬಿಟ್ಟಿದ್ದಾರೆ. ನೈಟ್ ಡ್ಯೂಟಿ ಫ್ರೆಂಡ್ಸ್ ಅವ್ರಿಗೆ, ಅದಕ್ಕೆ ಬೆಳಗ್ಗೆನೆ ಬಂದು ಮನ್ಗಿದ್ದಾರೆ. ನಮ್ಮ ದಿವ್ಯ ಏನೋ ಕಿತಾಪತಿ ಮಾಡ್ತಿದ್ದಾನೆ, ಅಲ್ಲೇ ಹೋಗಿ ಸೌಂಡ್ ಮಾಡ್ಕೊಂಡು ಬಾ ಅಪ್ಪ ಮಂಗೈತು ಮಂಗೆ ಸೌಂಡ್ ಮಾಡಬೇಡ. ಇವಾಗ ರೊಟ್ಟಿ ತೊಟ್ಟಿ ರೊಟ್ಟಿ ಬೇಯಿಸೋದಷ್ಟೇ ಫ್ರೆಂಡ್ಸ್. ಅದಕ್ಕೆ ಕಾಯಿ ಚಟ್ನಿ ನೋಡಿ ಫ್ರೆಂಡ್ಸ್, ರೊಟ್ಟಿ ಎಲ್ಲ ರೆಡಿ ಮಾಡಿದ್ದೀನಿ, ಚಟ್ನಿಯೂ ರೆಡಿಯಾಗಿದೆ. ನಮ್ಮನೆಯವರು ಇವಾಗ ಎದ್ದೇಳಿಸ್ಬಿಟ್ಟು ಫೇಸ್ ವಾಶ್ ಮಾಡೋಕ್ಕೆ ಕಳಿಸ್ದೆ. ಎದ್ದು ಫೇಸ್ ವಾಶ್ ಮಾಡ್ಕೊಳ್ಳಿ ಲೇಟ್ ಆಯಿತು ಅಂದ್ಬಿಟ್ಟು. ನಮ್ಮ ಮಕ್ಕಳು ಎಲ್ಲ ತಿಂದಾಯಿತು. ಇವಾಗ ನಮ್ಮ ಮನೆಯವರು ಒಬ್ಬರೇ ತಿನ್ಬೇಕಾಗಿರೋದು. ಅಪ್ಪ ವಾಶ್ರೂಮ್ಗೆ ಹೋಗೈತೆ, ಅಲ್ಲಿಲ್ಲ. ನಾನು ಕೂಡ ಇನ್ನೂ ತಿಂದಿಲ್ಲ ಫ್ರೆಂಡ್ಸ್, ಇವಾಗ ತಿನ್ನಬೇಕು. ನೋಡಿ ಇವಾಗ ಚಟ್ನಿ ಮತ್ತು ರೊಟ್ಟಿ ಹಾಕ್ಕೊಂಡಿದ್ದೀನಿ. ಈ ತುಪ್ಪ ಹಾಕೊಳ್ಳೆ, ಈ ತುಪ್ಪ ಇದು ಊರಿಂದ ತಂದಿರೋ ತುಪ್ಪ, ಇದು ಇಲ್ಲೇ ತೊಗೊಬಂದಿದ್ರು ನಮ್ಮನವರು ಅಂಗಡೀಲಿ. ಆ ತುಪ್ಪ ಇದು ಅಂಗಡಿ ತುಪ್ಪ, ಇದು ಇದ್ರ ಮನೆ ತುಪ್ಪ, ನಮ್ಮನೇಲೇ ಮಾಡಿರೋದು ಅಮ್ಮ. ಇವಾಗ ಹಾಕೊಂಡು ತಿನ್ನೋಣ ಬನ್ನಿ ನೀವು. ಮುದ್ದು ಹೇಗಿದ್ದೆ?
ಇನ್ನೂ ತಿಂದಿಲ್ಲ ಇವಾಗ ತಾನೆ.
ಬಿಸಿ ಬಿಸಿಲೇ ತಿನ್ಬೇಕಾಯ್ತು, ಗಟ್ಟಿಗಾಗಿರುತ್ತೆ.
ಇದೇನು ರೊಟ್ಟಿನ ಏನೇ ಇದು ಹಿಂಗಾಗೈತ್ಯಾ? ಅಲ್ಲಿ ಮಾತ್ರ ಗಟ್ಟಿಗಿರ್ಬೇಕು ಹಂಗಾಗ್ಬಿಟ್ಟಿದೆ.
ಅಂದರೆ ಬಿಸಿ ಬಿಸಿಲು ತಿಂದರೆ ಏನಾಗಲ್ಲ.
ನಾರ್ ನಾರ್ ಥರ ಆಗ್ಬಿಡಿದೆ.
ಚೆನ್ನಾಯ್ತಲ್ಲ ಚಟ್ನಿಗೂ ಅದಕ್ಕೂ.
ಟೇಸ್ಟ್ ಚೆನ್ನಾಗೈತೆ, ಸ್ಮೂತ್ ಆಗಿಲ್ಲ.
ಹಾಂ ಅಂದರೆ ಒಬ್ಬಳೇ ಹೊತ್ಕೊಂಡು ಒಬ್ಬಳೇ ಬೇಯಿಸೋದಲ್ವಾ, ಅದಕ್ಕೇನೆ.
ಅಲ್ಲೂ ಚೆನ್ನಾಗಿ ಇನ್ನೂ ಗಟ್ಟಿಗಾಯ್ತು. ಈ ಥರ ಆಗ್ಬೋದು.
ಮುದ್ದು ಟೀ ಕುಡಿತೀಯನಾ?
ಬೇಗ ಕೊಡು ಜಲ್ದಿ. ಅಲ್ಲ ನಿನ್ನ ಮಗನ.
ಮಂಕೋತಾ ಇದ್ದಾನೆ, ಅಡ್ಡ ಬೀಳ್ತಾ ಇದ್ದಾನೆ.
Thank you. ಹಂಗೆ ಒಂದು ನೀರು ಕೊಟ್ಬಿಡಿ
ನೀರೇ ಇಲ್ಲ ಫ್ರೆಂಡ್ಸ್, ನೀರಿಲ್ಲ ನೀರಿಲ್ಲ
ಪ್ಲೀಸ್. ನೀರು ಕೊಡ್ರಿ, ನೀರು ಬೇಕು, ಟೀ ಬೇಡ ಬೇಕಾರೆ.
ನೀರಿಲ್ಲ. ಅಲ್ಲ ಇದಂತ ಇಸ್ಕೊಳ್ಳಿ ಅವನ ಹತ್ರ.
ಏ ಬೇಡ ಅದು.
ನೀರಿಲ್ಲ ಫ್ರೆಂಡ್ಸ್, ಇವ್ರು ತರಬೇಕು, ನೀರು ಖಾಲಿ ಆಗಿದೆ.
ಸರಿ, ಅದನ್ನೇ ಕೊಡು.
ಇದಕ್ಕೂ ಬಿಸಿಲಿಗೂ ಅದಕ್ಕೂ ಸೆಕೆ ಸೆಕೆ.
ಫಸ್ಟ್ ನೀರು ಕೊಡಪ್ಪ. ಟೀ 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 ಎತ್ಕ, ನಿಮ್ಮ ಮಗ ಚೆಲ್ಬಿಡ್ತಾರೆ.
ನೀರಿಲ್ಲ ಕಣ್ರಿ. ನೋಡಿ ಅವ್ರ ಅಪ್ಪಂಗೆ ಹಿಂಸೆ ಕೊಟ್ಟು ಮಾಡ್ತಾ ಇದ್ದಾರೆ ಇಬ್ಬರು ಹೋಗ್ಬಿಟ್ಟು. ಇವತ್ತಿನ ಮಿನಿಲಾಗ್ ಇಷ್ಟ ಆಗಿತ್ತು. ಬಾಯ್ ಬಾಯ್ ಮಾಡಿಬಿಡು. ಬಾಯ್.